ಎಲ್ಲ ಸುಳ್ಳು, ಬಿಜೆಪಿಗಳಿಗೆ ವಿಫಲರಾಗಿದ್ದಾರೆ.
ಎಪ್ಪತ್ತೈದು ಕೋಟಿ ಕೊಟ್ಟು ನಮ್ಮ ಕಡೆ ಬನ್ನಿ, ನಮ್ಮ ಕಡೆ ಬನ್ನಿ ಅಂತ ಕರೀತಾ ಇದ್ದಾರೆ, ಬೆಂಬಲ ಕೊಡಿ ಅಂತ.
ನೋಡಿ, ಒಂದು ಮಿನಿಟ್. ಭಾರತೀಯ ಜನತಾ ಪಕ್ಷ ಹೊಟ್ಟೆ ಕಿಚ್ಚಿನಿಂದ, ಅಸೂಯೆಯಿಂದ ಸುಳ್ಳು ಸುಳ್ಳು ಆರೋಪ ಮಾಡಿ ಮಾಡಿಕೊಳ್ಳುವಂಥದ್ದು ಅವರ ಚಾಳಿ ಆಗಿಬಿಟ್ಟಿದೆ. ಇವತ್ತು ಅವರು ಪ್ರತಿಪಕ್ಷದಲ್ಲಿ ಇದ್ದುಕೊಂಡು ಯಾವ ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡಬೇಕಾಗಿತ್ತು ಅದ್ರ ಬಗ್ಗೆ ಸಂಪೂರ್ಣವಾಗಿ ಅವರು ವಿಫಲರಾಗಿದ್ದಾರೆ. ಅವರ ವೈಫಲ್ಯ ಮುಚ್ಚಿಕೊಳ್ಳಲಿಕ್ಕೆ ಇವತ್ತು ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸ್ತೇನೆ. ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ನಾಯಕತ್ವದ ವಿಷಯದ ಬಗ್ಗೆ ಇವತ್ತು ನಮ್ಮ ವರಿಷ್ಠರು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಯಾರೂ ಅದ್ರ ಬಗ್ಗೆ ಮಾತನಾಡಬಾರ್ದು ಅಂತೇಳಿ ಹೇಳಿ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಈ ವಿಷಯದ ಬಗ್ಗೆ ಇದು ಅನವಶ್ಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅರ್ಥ ಆಯ್ತಾ? ನಾನು ಯಾವ ರೇಸಲ್ಲೂ ಇಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನನಗೇನು ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿ ಪ್ರಾಮಾಣಿಕತೆಯಿಂದ ನಿಭಾಯಿಸ್ತೇನೆ. ರಾಜಕೀಯ ಇದು ಸಮಾಜ ಸೇವೆ ಅಂತ ತಿಳ್ಕೊಂಡು ನಾವೆಲ್ಲ ಬಂದಿದ್ದೇವೆ, ಅಧಿಕಾರಕ್ಕಾಗಿ ಬಂದಿದ್ದಲ್ಲ.